ಹಲೋ ಮೇಡಮ್, ಹೇಗಿದ್ದೀರಾ?
ಹಲೋ ಶೀಲಾ, ಚೆನ್ನಾಗಿದ್ದೀನಿ.
ಆ, ಮತ್ತೆ ಮೇಡಮ್, ಸಂಕಲನಾತ್ಮಕ ಮೌಲ್ಯಮಾಪನ ಎರಡಕ್ಕೆ ಹೇಗೆಲ್ಲ ತಯಾರಿ ಮಾಡ್ಕೊಂಡಿದ್ದೀರಾ?
ತಯಾರಿ ಮಾಡ್ಕೊಳ್ತಾ ಇದ್ದೀನಿ ಶೀಲಾ. ನಿಮ್ಮ ತಯಾರಿ ಹೇಗಿದೆ?
ಆ, ನಾನು ಕೂಡ ಈ ಸರಿ ಸಂಕಲನಾತ್ಮಕ ಮೌಲ್ಯಮಾಪನ ಎರಡನ್ನ ಕಲಿಕಾ ಫಲಗಳ ಆಧಾರದ ಮೇಲೆ ಮಾಡೋಣ ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ದೀನಿ ಮೇಡಮ್.
ಹಾಗೆಯೇ ಕಲಿಕಾ ಫಲಗಳ ಮೇಲೆ ಪ್ರಶ್ನೆಯನ್ನು ತೆಗೆದಾಗ ಮಕ್ಕಳಿಂದ ಯಾವ ರೀತಿಯ ಉತ್ತರಗಳನ್ನ ನಿರೀಕ್ಷಿಸ್ತೀವಿ, ಹಾಗೆಯೇ ಲಿಖಿತ ಎಷ್ಟು ಅಂಕಗಳಿಗೆ, ಹಾಗೆಯೇ ಮೌಖಿಕ ಪ್ರಶ್ನೆಗಳು ಎಷ್ಟು ಅಂಕಗಳಿಗೆ, ಎಲ್ಲ ಪ್ರಶ್ನೆಗಳು ನಮ್ಮೆಲ್ಲರ ಮನಸ್ಸಿನಲ್ಲೂ ಇದೆ ಅಲ್ವಾ?
ಹೌದು ಮೇಡಮ್, ಈಗ ಹೆಚ್ಚಾಗಿ ಎಲ್ಲ ಪ್ರಶ್ನೆಗಳು ಕೂಡ ಅನ್ವಯ ಅನ್ನುವಂತಹ ಒಂದು ಬೇಸ್ ಮೇಲೆ ಬರ್ತಾ ಇರೋದ್ರಿಂದ ಅನ್ವಯಕ್ಕೆ ಸಂಬಂಧಪಟ್ಟಂತಹ ಹೆಚ್ಚು ಪ್ರಶ್ನೆಗಳನ್ನ ನಾವು ತೆಗಿಬೇಕಾಗಿದೆ ಮೇಡಮ್.
ಹೌದು ಶೀಲಾ ಮೇಡಮ್, ಹಾಗಾದ್ರೆ ಈ ವಾರ ಈ ವಿಷಯದ ಬಗ್ಗೆನೇ ವೆಬಿನಾರ್ ಅನ್ನ ಮಾಡ್ತಾ ಇದೀವಿ. ಆತ್ಮೀಯ ಸುಗಮಕಾರರೇ, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಶಿವಮೊಗ್ಗ ಹಾಗೂ ನಲಿಕಲಿ ಕ್ರಿಯಾಶೀಲ ತಾರೆಯರ ತಂಡ ಶಿವಮೊಗ್ಗ ಇವರ ಸಹಯೋಗದಲ್ಲಿ ಭಾನುವಾರದ ವೆಬಿನಾರ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಶ್ರೀಯುತ ಬಸವರಾಜಪ್ಪ ಬಿ ಆರ್ ಉಪನಿರ್ದೇಶಕರು ಅಭಿವೃದ್ಧಿ ಹಾಗೂ ಪ್ರಾಂಶುಪಾಲರು ಡಯಟ್ ಶಿವಮೊಗ್ಗ ಇವರ ಮಾರ್ಗದರ್ಶನದಲ್ಲಿ, ಶ್ರೀಮತಿ ರೇಣುಕಾ ಮೇಡಮ್ ಹಿರಿಯ ಉಪನ್ಯಾಸಕರು ಇವರ ಸಲಹೆ ಮತ್ತು ಮಾರ್ಗದರ್ಶನದಲ್ಲಿ ಹಾಗೂ ಶ್ರೀಮತಿ ಲೀಲಾವತಿ ಮೇಡಮ್ ಇವರ ನಿರಂತರ ಮಾರ್ಗದರ್ಶನದಲ್ಲಿ ಭಾನುವಾರದ ವೆಬಿನಾರ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆಯೇ ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಾದ ಆರ್ ಡಿ ರವೀಂದ್ರ ಸರ್ ಸಹ ವೆಬಿನಾರ್ಗೆ ಜಾಯಿನ್ ಆಗಿ ನಮಗೆ ನಿರಂತರವಾದ ಮಾರ್ಗದರ್ಶನವನ್ನ, ಸಲಹೆಯನ್ನ ನೀಡ್ತಾ ಇದ್ದಾರೆ. ಈ ಒಂದು ವೆಬಿನಾರ್ಗಳು ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾದ ಫೌಜಿಯಾ ಸರ್ವತ್ ಅವರ ನಾಯಕತ್ವದಲ್ಲಿ ನಡೀತಾ ಇದೆ. ಭಾನುವಾರದ ವೆಬಿನಾರ್ನ ವಿಷಯ ನಲಿಕಲಿಯ ಸಂಕಲನಾತ್ಮಕ ಮೌಲ್ಯಮಾಪನ ಎರಡು. ವೆಬಿನಾರ್ ದಿನಾಂಕ ಹತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಸಮಯ ಸಂಜೆ ಮೂರು ಐವತ್ತೈದು. ಆತ್ಮೀಯ ಸುಗಮಕಾರರೇ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಿಮ್ಮೆಲ್ಲ ಗೊಂದಲಗಳಿಗೆ ಪರಿಹಾರವನ್ನ ಪಡೆದುಕೊಳ್ಳಿ. ಧನ್ಯವಾದಗಳು.
ಧನ್ಯವಾದಗಳು.